ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಪ್ರಮುಖ ಕಾಲ್ತುಳಿತ ದುರಂತಗಳು, ಸುರಕ್ಷತೆಗೆ ತುರ್ತು ಕರೆ. ಆತ್ಮೀಯರೇ, 2025ರಲ್ಲಿ ಭಾರತದಲ್ಲಿ ಸಂಭವಿಸಿದ ಪ್ರಮುಖ ಕಾಲ್ತುಳಿತ ಘಟನೆಗಳು ಮತ್ತು ಅವುಗಳಲ್ಲಿ ಸಂಭವಿಸಿದ ಅಂದಾಜು ಸಾವಿನ ಸಂಖ್ಯೆಯ ವಿವರ ಹೀಗಿದೆ. ತಮಿಳುನಾಡಿನ ಕರೂರಿನಲ್ಲಿ ನಡೆದ ರಾಜಕೀಯ ರ್ಯಾಲಿಯಲ್ಲಿ ಸುಮಾರು 40 ಜನರು ಸಾವನ್ನಪ್ಪಿದರು. ಉತ್ತರ ಪ್ರದೇಶದ ಪ್ರಯಾಗ್ ರಾಜ್ನಲ್ಲಿ ನಡೆದ ಮಹಾಕುಂಭ ಮೇಳದಲ್ಲಿ ಸುಮಾರು 37 ಜನರು ಸಾವನ್ನಪ್ಪಿದರು. ದೆಹಲಿಯ ನವ ದೆಹಲಿ ರೈಲು ನಿಲ್ದಾಣದಲ್ಲಿ ಸಂಭವಿಸಿದ ಕಾಲ್ತುಳಿತದಲ್ಲಿ 18 ಜನರು ಸಾವನ್ನಪ್ಪಿದರು. ಕರ್ನಾಟಕದ ಬೆಂಗಳೂರಿನಲ್ಲಿ ನಡೆದ ಐಪಿಎಲ್ ವಿಜಯೋತ್ಸವದಲ್ಲಿ ಸಂಭವಿಸಿದ ಕಾಲ್ತುಳಿತದಲ್ಲಿ 11 ಜನರು ಸಾವನ್ನಪ್ಪಿದರು. ಗೋವಾದ ಶಿರಗಾಂಗ್ನಲ್ಲಿ ನಡೆದ ಲೈರಾಯಿ ದೇವಿ ವಾರ್ಷಿಕ ಜಾತ್ರೆಯಲ್ಲಿ ಸಂಭವಿಸಿದ ಕಾಲ್ತುಳಿತದಲ್ಲಿ ಏಳು ಜನರು ಸಾವನ್ನಪ್ಪಿದರು. ಆಂಧ್ರ ಪ್ರದೇಶದ ತಿರುಪತಿಯಲ್ಲಿ ನಡೆದ ವೈಕುಂಠ ದ್ವಾರ ದರ್ಶನಂನಲ್ಲಿ ಸಂಭವಿಸಿದ ಕಾಲ್ತುಳಿತದಲ್ಲಿ ಆರು ಜನರು ಸಾವನ್ನಪ್ಪಿದರು. ಒಡಿಶಾದ ಪುರಿಯಲ್ಲಿ ನಡೆದ ಜಗನ್ನಾಥ ರಥ ಯಾತ್ರೆಯಲ್ಲಿ ಸಂಭವಿಸಿದ ಕಾಲ್ತುಳಿತದಲ್ಲಿ ಮೂರು ಜನರು ಸಾವನ್ನಪ್ಪಿದರು. ಈ ದುರಂತಗಳು ದೊಡ್ಡ ಸಮಾರಂಭಗಳಲ್ಲಿ ಜನಸಂದಣಿ ನಿರ್ವಹಣೆಗೆ ಕಟ್ಟುನಿಟ್ಟಾದ ಕಾನೂನು ಮತ್ತು ನ್ಯಾಯಯುತ ವ್ಯವಸ್ಥೆಯ ತುರ್ತು ಅಗತ್ಯವನ್ನು ಸೂಚಿಸುತ್ತವೆ. ಜನಸಂದಣಿ ನಿರ್ವಹಣೆಗೆ ಕಡ್ಡಾಯ ಕಾನೂನು ಅಂಶಗಳು. ಭಾರತದಲ್ಲಿ ಸುರಕ್ಷಿತ ಸಮಾರಂಭಗಳನ್ನು ಖಚಿತಪಡಿಸಿಕೊಳ್ಳಲು ಜಾರಿಗೆ ತರಬೇಕಾದ ಅತ್ಯುತ್ತಮ ಕಾನೂನಿನ ಪ್ರಮುಖ ಅಂಶಗಳು ಇಂತಿವೆ. ಪೂರ್ವ ಪರವಾನಗಿ ಕಡ್ಡಾಯ. ಯಾವುದೇ ಕಾರ್ಯಕ್ರಮದಲ್ಲಿ 5,000ಕ್ಕಿಂತ ಹೆಚ್ಚು ಜನರು ಸೇರುವ ನಿರೀಕ್ಷೆ ಇದ್ದರೆ, ಆಯೋಜಕರು ಕಡ್ಡಾಯವಾಗಿ ಸರ್ಕಾರದ ಅನುಮತಿ ಪಡೆಯಬೇಕು ಮತ್ತು ಆ ಜಾಗದ ಅಪಾಯದ ಮೌಲ್ಯಮಾಪನ ವರದಿಯನ್ನು ಸಲ್ಲಿಸಬೇಕು. ಏಕರೂಪದ ಮಾನದಂಡ. ಆಯೋಜಕರು ಸರ್ಕಾರದಿಂದ ನಿಗದಿಪಡಿಸಿದ ವೈಜ್ಞಾನಿಕ ಜನಸಾಂದ್ರತೆ ನಿಯಮಗಳು ಮತ್ತು ತುರ್ತು ಹೊರಹೋಗುವ ಮಾರ್ಗಗಳ ಮಾನದಂಡಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವುದು ಕಡ್ಡಾಯ. ತಂತ್ರಜ್ಞಾನ ಅಳವಡಿಕೆ. ಜನಸಂದಣಿಯ ನಿಗಾ ಮತ್ತು ನಿರ್ವಹಣೆಗಾಗಿ ಕೃತಕ ಬುದ್ಧಿಮತ್ತೆ ಆಧಾರಿತ ಕ್ಯಾಮರಾಗಳು ಮತ್ತು ಡ್ರೋನ್ಗಳಂತಹ ತಂತ್ರಜ್ಞಾನವನ್ನು ಬಳಸುವುದು ಕಡ್ಡಾಯವಾಗಬೇಕು. ತುರ್ತು ವ್ಯವಸ್ಥೆ. ದೊಡ್ಡ ಸಮಾವೇಶಗಳಲ್ಲಿ ಅಗತ್ಯ ಸಂಖ್ಯೆಯ ಆಂಬ್ಯುಲೆನ್ಸ್ಗಳು ಮತ್ತು ವೈದ್ಯಕೀಯ ಶಿಬಿರಗಳು ಕಡ್ಡಾಯವಾಗಿ ಇರಬೇಕು. ದಂಡ ವಿಧಿಸುವುದು. ಸುರಕ್ಷತಾ ನಿಯಮಗಳನ್ನು ಉಲ್ಲಂಘಿಸಿದ ಆಯೋಜಕರು ಮತ್ತು ನಿರ್ಲಕ್ಷ್ಯ ತೋರಿದ ಅಧಿಕಾರಿಗಳ ವಿರುದ್ಧ ಕಠಿಣ ದಂಡ ಮತ್ತು ಕಾನೂನು ಕ್ರಮ ಜರುಗಿಸಲು ಕಾಯಿದೆಯಲ್ಲಿ ಅವಕಾಶವಿರಬೇಕು. ವೈಜ್ಞಾನಿಕ ಸ್ಥಳಾವಕಾಶ ಮತ್ತು ಜನದಟ್ಟಣೆ ಲೆಕ್ಕಾಚಾರ. ಜನರಿಗೆ ಸುರಕ್ಷಿತವಾಗಿ ಅವಕಾಶ ಕಲ್ಪಿಸಲು ಸೇವಾ ಮಟ್ಟ ಎಂಬ ವೈಜ್ಞಾನಿಕ ಮಾನದಂಡ ಬಳಸಲಾಗುತ್ತದೆ. ಸುರಕ್ಷಿತ ಸ್ಥಳಾವಕಾಶ. ಅತ್ಯಂತ ಸುರಕ್ಷಿತ ಕಾರ್ಯಕ್ರಮಕ್ಕೆ ಜನರಿಗೆ ಮುಕ್ತವಾಗಿ ಓಡಾಡಲು ಸಾಧ್ಯವಾಗುವಂತೆ ಪ್ರತಿ ವ್ಯಕ್ತಿಗೆ ಕನಿಷ್ಠ 1.0ರಿಂದ 1.4 ಚದರ ಮೀಟರ್ ಜಾಗ ಅಗತ್ಯವಿದೆ. ಅಪಾಯಕಾರಿ ದಟ್ಟಣೆ. ಪ್ರತಿ ವ್ಯಕ್ತಿಗೆ 0.37 ಚದರ ಮೀಟರ್ಗಿಂತ ಕಡಿಮೆ ಜಾಗ ಸಿಕ್ಕರೆ ಅಲ್ಲಿ ತೀವ್ರ ಒತ್ತಡ ಉಂಟಾಗಿ ಕಾಲ್ತುಳಿತದ ಅಪಾಯ ಸೃಷ್ಟಿಯಾಗುತ್ತದೆ.
ಧಾರ್ಮಿಕ ಕ್ಷೇತ್ರಗಳಿಗೆ ಮತ್ತು ಸಮಾವೇಶಗಳಿಗೆ ನಿರ್ದಿಷ್ಟ ನಿಯಮಗಳು. 1. ಧಾರ್ಮಿಕ ಸ್ಥಳಗಳ ನಿರ್ವಹಣೆ. ದೇವಸ್ಥಾನಗಳು, ಮಸೀದಿಗಳು ಮತ್ತು ಚರ್ಚುಗಳಂತಹ ಧಾರ್ಮಿಕ ಸ್ಥಳಗಳಲ್ಲಿ ಜನಸಂದಣಿ ಮತ್ತು ಸ್ಥಳಾವಕಾಶದ ಸಮಸ್ಯೆಗಳು ಬಹುದೊಡ್ಡ ಸವಾಲು. ಸಂಕೀರ್ಣ ಕಾರ್ಯಗಳ ನಿಯಂತ್ರಣ, ದೇವರ ದರ್ಶನ, ಪ್ರಸಾದ ವಿತರಣೆ, ಮುಡಿ ತೆಗೆಸುವುದು ಮುಂತಾದ ಸ್ಥಳಗಳು ಸಾಮಾನ್ಯವಾಗಿ ಚಿಕ್ಕದಾಗಿರುವ ಕಾರಣ ಕಾಲ್ತುಳಿತ, ತಳ್ಳಾಟ ಮತ್ತು ನೂಕಾಟದಂತಹ ಅವಘಡಗಳು ಆಗುವ ಸಾಧ್ಯತೆ ಹೆಚ್ಚು. ಬ್ಯಾಚ್ ವ್ಯವಸ್ಥೆ: ಜನರನ್ನು ಸಣ್ಣ ಗುಂಪುಗಳಾಗಿ ವಿಂಗಡಿಸಿ, ಒಂದರ ನಂತರ ಮತ್ತೊಂದು ಗುಂಪಿಗೆ ಮಾತ್ರ ಒಳಗೆ ಬಿಡುವ ಪದ್ಧತಿಯನ್ನು ಕಡ್ಡಾಯವಾಗಿ ಜಾರಿಗೆ ತರಬೇಕು. ಸರತಿ ಸಾಲು ನಿರ್ವಹಣೆ: ದರ್ಶನದ ಸರತಿ ಸಾಲನ್ನು ನಿಯಮಿತವಾಗಿ, ದೊಡ್ಡದಾದ ಮತ್ತು ಸುರಕ್ಷಿತ ಜಾಗದಲ್ಲಿ ನಿರ್ವಹಿಸಬೇಕು. 2. ಕ್ರೀಡೆ, ಸಿನಿಮಾ ಮತ್ತು ಸಮಾವೇಶಗಳಲ್ಲಿ ಟಿಕೆಟ್ ನೀತಿ. ಕ್ರೀಡಾ ಸಮಾರಂಭಗಳು, ಸಿನಿಮಾ ಪ್ರದರ್ಶನಗಳು ಮತ್ತು ಸಂಗೀತ ಕಾರ್ಯಕ್ರಮಗಳಂತಹ ಸ್ಥಳಗಳಲ್ಲಿ ನ್ಯಾಯಯುತ ಟಿಕೆಟ್ ವ್ಯವಸ್ಥೆ ಕಡ್ಡಾಯ. ಟಿಕೆಟ್ ಮೂಲಕ ನಿಯಂತ್ರಣ: ಕ್ರೀಡಾ ಸ್ಥಳಗಳು, ಚಿತ್ರಮಂದಿರಗಳು ಮತ್ತು ಸಮಾವೇಶಗಳಲ್ಲಿ ಅಗತ್ಯವಿರುವಷ್ಟು ಜನರಿಗೆ ಮಾತ್ರ ಟಿಕೆಟ್ ನೀಡಿ ಒಳಗೆ ಬಿಡಬೇಕು. ಜನಸಂಖ್ಯೆ ಮಿತಿ ಮೀರುವಂತಿಲ್ಲ. ನ್ಯಾಯಯುತ ಬೆಲೆ ಮತ್ತು ಸಮಪಾಲು: ಟಿಕೆಟ್ಗಳಿಗೆ ಸೂಕ್ತ ಮತ್ತು ನ್ಯಾಯಯುತವಾದ ಬೆಲೆಯನ್ನು ನಿಗದಿಪಡಿಸಬೇಕು. ಕಡಿಮೆ ಬೆಲೆಯ ಟಿಕೆಟ್ಗಳನ್ನು ಆನ್ಲೈನ್ ಮೂಲಕ ಶ್ರೀಮಂತರು, ಬಡವರು, ಅಧಿಕಾರಿಗಳು ಮತ್ತು ಸಾಮಾನ್ಯ ನಾಗರಿಕರಿಗೆ ಸಮಾನವಾಗಿ ಹಂಚುವ ವ್ಯವಸ್ಥೆಯನ್ನು ರೂಪಿಸಬೇಕು. 3. ಆಯೋಜಕರಿಗೆ ಮೀಸಲಾತಿ ನಿಯಮ. ಆಯೋಜಕರು ತಮ್ಮ ಪರಿವಾರ ಅಥವಾ ಪ್ರಭಾವಿ ವ್ಯಕ್ತಿಗಳಿಗೆ ಟಿಕೆಟ್ಗಳನ್ನು ಮೀಸಲಿಡುವುದಕ್ಕೆ ಸಂಬಂಧಿಸಿದಂತೆ ಸ್ಪಷ್ಟ ಕಾನೂನು ಇರಬೇಕು. ಒಂದು ಕಾರ್ಯಕ್ರಮದಲ್ಲಿ ಒಟ್ಟು 1000 ಜನ ಭಾಗವಹಿಸಲು ಅನುಮತಿ ಪಡೆಯುತ್ತಿದ್ದರೆ, ಆಯೋಜಕರು ತಮ್ಮ ಪರಿವಾರಕ್ಕೆ ಗರಿಷ್ಠ 100 ಟಿಕೆಟ್ಗಳನ್ನು, ಅಂದರೆ 10% ಮಾತ್ರ ಮೀಸಲಿಡಲು ಅವಕಾಶ ಇರಬೇಕು. ಉಳಿದ 90% ಟಿಕೆಟ್ಗಳನ್ನು, ಅಂದರೆ 900 ಟಿಕೆಟ್ಗಳನ್ನು ಕಡ್ಡಾಯವಾಗಿ ಆನ್ಲೈನ್ ಮೂಲಕವೇ ಎಲ್ಲರಿಗೂ ಸಿಗುವಂತೆ ನ್ಯಾಯಯುತವಾಗಿ ಮಾರಾಟ ಮಾಡಬೇಕು. ಈ ಮೂಲಕ ಸಮಾನ ಅವಕಾಶ ಮತ್ತು ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಬಹುದು. ಕೊನೆಯ ಮಾತು: ಈ ದುರಂತಗಳಿಂದ ನಾವು ಕಲಿಯಬೇಕಿದೆ. ಬರೀ ಕಾನೂನುಗಳನ್ನು ಮಾಡುವುದಲ್ಲ, ಅವುಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸುವುದು ಅಗತ್ಯ. ಸಾರ್ವಜನಿಕರ ಜೀವ ಮತ್ತು ಸುರಕ್ಷತೆ ಅತ್ಯಮೂಲ್ಯ. ಮುಂದಿನ ದಿನಗಳಲ್ಲಿ ಇಂತಹ ಯಾವುದೇ ದುರ್ಘಟನೆ ನಡೆಯದಂತೆ ಎಚ್ಚರವಹಿಸೋಣ. ನಮ್ಮ ಏಕಮುಖ ಯೂಟ್ಯೂಬ್ಗೆ ನಿಮ್ಮ ಪ್ರೀತಿ ಮತ್ತು ಸಹಕಾರ ಸದಾ ಇರಲಿ. ಧನ್ಯವಾದಗಳು.